Hi everyone, welcome back to my channel. So ಇವತ್ತೇನು ಮಾಡ್ತಿದ್ದೀನಪ್ಪ ಅಂತಂದರೆ ಪೇಪರ್ ಕಪ್ಪಲ್ಲಿ ಲ್ಯಾಂಟಿನನ್ನು ಹೇಗೆ ಮಾಡೋದು ಅಂಥೇಳಿ ನೋಡೋಣ. ಓಕೆ, ಅದಕ್ಕೆ ಏನೇನು ಬೇಕಪ್ಪ ಅಂದರೆ ಎರಡು ಪೇಪರ್ ಕಪ್ ಬೇಕು. ಓಕೆ, ಸೊ ಲ್ಯಾಂಟಿನ್ ಹೇಗಿದೆ ಅಂತ ಹೇಳಿ ನಿಮ್ಗೆ ತೋರಿಸಿದ್ದೀನಲ್ವ ಫಸ್ಟ್ ವಿಡಿಯೋದಲ್ಲಿ, ಅದೇ ಥರ ಇದಕ್ಕೆ ನಿಮ್ಮ ಮನೇಲಿ ಯಾವುದಾದ್ರೂ ಕಲರ್ದು ಇರ್ಬೋದು, ಪ್ಲೇನ್ ಇರ್ಬೋದು, ಯಾವುದಾದ್ರೂ ಎರಡು ಪೇಪರ್ ಕಪ್ಪನ್ನು ತೊಗೊಳ್ರಿ. ಸೊ ತೊಗೊಂಡು ಈ ಎರಡು ಜನ ಕಟ್ ಮಾಡ್ಕೊಳೋಣ ಈಗ ಫಸ್ಟ್. ಓಕೆ, ಸೊ ಇಲ್ಲಿಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ಹೆಂಗೆ ಮಾರ್ಕ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಸೊ ಈ ಕಪ್ ಇಟ್ಕೋಬೇಕು. ಈ ಕಪ್ಪಲ್ಲಿ ಇಟ್ಕೊಂಡು ನಿಮಗೆ ಯಾವ ಹೈಟಿಗೆ ಬೇಕೋ ಆ ಹೈಟಿಗೆ ಪೆನ್ಸಿಲ್ ಹಿಂಗೆ ಇಟ್ಕೋಬೇಕು, ಫಿಟ್ಟಾಗಿ ಇಟ್ಕೊಂಡು. ಸೊ ನಿಮಗೆ ಎಷ್ಟು ಹೈಟ್ ಇದು ಬೇಕು, ಒಂದು ಅಂದಾಜು ಇಷ್ಟು ಇಷ್ಟು. ಸೊ ಇಷ್ಟು ಬೇಕು ನನಗೆ. ಸೊ ಒಂದು ಇಂಚು ಅಷ್ಟೊತ್ತು ಬಿಟ್ಟು ಮಾರ್ಕ್ ಮಾಡ್ಕೊಳ್ಳೋಣ. ಅಂದರೆ ಸರ್ಕಲಾಗಿ ಬರಬೇಕಲ್ಲ ಮಾರ್ಕು, ಅದಕ್ಕೆ. ಸೊ ಕರೆಕ್ಟಾಗಿ ಇಟ್ಕೊಂಡು ಜಸ್ಟ್ ಹಿಂಗೆ ತಿರುಗಿಸಿದ್ರೆ ಅದು ಸರ್ಕಲಾಗಿ ಮಾರ್ಕ್ ಆಗುತ್ತೆ. ಓಕೆ ಓಕೆ, ಇಲ್ಲಿ ನೋಡಿ ಸರ್ಕಲಾಗಿ ಮಾರ್ಕ್ ಆಗಿದೆ ಎಕ್ಸಾಕ್ಟಾಗಿ. ಓಕೆ, ಸೊ ನಾನು ಏನು ಮಾಡ್ತಿದ್ದೀನಿ, ಇದನ್ನು ತಕ್ಕೊತಾ ಇದ್ದೀನಿ ಫಸ್ಟ್. ಈಗ ಇದು ಬೇಕು ನಮಗೆ, ಇದು ಯೂಸ್ ಆಗುತ್ತೆ. ಓಕೆ ಓಕೆ, ಇದು ನಮಗೆ ಬೇಕಿದು ಯೂಸ್ ಆಗುತ್ತೆ. ಓಕೆ, ಸೊ ಈಗ ಏನು ಮಾಡಬೇಕು, ಇಲ್ಲಿ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಇದಿಷ್ಟು ತಕ್ಕೊಂಡು ಕಟ್ ಮಾಡ್ಕೋಬೇಕು. ಸೊ ನಾನು ಇಲ್ಲಿ 1.5 ಇಂಚಿಗೆ ಸ್ಕೇಲ್ ಹಿಡ್ಕೊಂಡು ಮಾರ್ಕ್ ಮಾಡಿದ್ದೇನೆ. ಅಂದರೆ ಹಿಂಗೆ ಮಾಡಿದ್ರೆ ಲೀಫ್ ಪೆಟಲ್ಸ್ಗಳು ಈವನ್ನಾಗಿ ಬರ್ತವೆ ಅಂತ. ಸೊ ಇಲ್ಲಿ ಏನು ಮಾಡಿದ್ದೀನಿ ಅಂದರೆ, ಸೊ ಆಗಲೇ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಈ ಮಾರ್ಕಿಗೆ ಕಟ್ ಮಾಡ್ಕೊಳ್ಳೋಣ.
ಓಕೆ, ಸೊ ಈಗ ಕಟ್ ಮಾಡ್ಕೊಂಡಿದ್ದೀವಿ. ಇದಾಗಿ ಮೇಲೆ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, ಸೊ ಈಗೇನು ಅಡ್ಡಕ್ಕೆ ಹೇಳಿದ್ವಲ್ಲ, ಅಡ್ಡ ಕಟ್ ಮಾಡ್ಕೊತ ಹೋಗಬೇಕು. ಮಾರ್ಕ್ ಇದೆ ನನಗೆ, ತುಂಬ ಹತ್ತ ಕಟ್ ಮಾಡೋಕ್ಕೆ ಹೋಗಬೇಡಿ. ಅಂದಾಜು ಮೇಲೂ ಕೂಡ ಕಟ್ ಮಾಡ್ಕೋಬೋದು, ಕಣ್ಣಳತಿ ಮೇಲೆ. ಓಕೆ, ಈಗ ಕಟ್ ಮಾಡಿದ್ದೀನಿ. ಸೊ ಇದನ್ನೇನು ಮಾಡಬೇಕಪ್ಪ ಅಂತಂದರೆ ಈ ಥರ ಓಕೆ, ಈ ಥರ ಕಟ್ ಮಾಡ್ಕೊ, ಇದನ್ನು ಈ ಥರ ಪ್ರೆಸ್ ಮಾಡಿ. ಓಕೆ, ಈ ಥರ ಪ್ರೆಸ್ ಆಗಿ ಮೇಲೆ ನೆಕ್ಸ್ಟ್ ಇದಕ್ಕೆ ಲೀಫ್ ಶೇಪ್ ಕೊಡಬೇಕು ಈ ಥರ. ಓಕೆ, ಈ ಥರ ಲೀಫ್ ಶೇಪ್ ಕೊಡೋಣ ಎಲ್ಲವಕ್ಕೂ. ಓಕೆ, ಸೊ ಎಲ್ಲವಕ್ಕೂ ಪೆಟಲ್ಸಿಂದು ಶೇಪ್ ಕೊಟ್ಟಿದ್ದೀವಿ. ಸೊ ಈಗ ಏನು ಮಾಡಬೇಕಪ್ಪ ಅಂತಂದರೆ, ಈಗ ಇದನ್ನು ಬ್ಯಾಕ್ವರ್ಡ್ ಬೆಂಡ್ ಮಾಡಬೇಕು. ಪೆನ್ಸಿಲ್ ಆದರೂ ಪೆನ್ ಆದರೂ ತೊಗೊಂಡು ಇದನ್ನು ಈ ಥರ ಬೆಂಡ್ ಮಾಡಬೇಕು. ಇಲ್ಲಿ ಹಿಡ್ಕೊಂಡು ಈ ಥರ ಈ ಥರ ಮಾಡಬೇಕು ಎಲ್ಲವನ್ನು ಈ ಥರ ಬೆಂಡ್ ಹಾಕಿ.
ಓಕೆ, ಈ ಥರ. ಓಕೆ, ಸೊ ಈ ಥರ ಬೆಂಡ್ ಮಾಡಿದ್ರೆ ಈ ಥರ ಫ್ಲವರ್ ಆಗುತ್ತೆ. ಇದೇ ಥರ ಇನ್ನೊಂದು ಮಾಡ್ಕೊಳ್ಳೋಣ. ಅದೇ ಥರ ಇನ್ನೊಂದು ಕಪ್ ತೊಗೊಂಡಿದ್ದೀನಿ, ಸೇಮ್ ಅದೇ ಥರ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಹಿಂಗೆ ಕಟ್ ಮಾಡೋಣ. ಓಕೆ, ಸೊ ಈಗ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೂ ಲೀಫ್ ಶೇಪ್, ಇದೇ ಥರ ಲೀಫ್ ಶೇಪ್ ಕಟ್ಕೊಳ್ಳೋಣ ಇದಕ್ಕೂ. ಓಕೆ, ಸೊ ಈ ಥರ ಶೇಪ್ ಕೊಟ್ಕೊಂಡಿದ್ದೀವಿ. ಈಗ ಇದನ್ನು ಒಳಮುಖ ಬೆಂಡ್ ಮಾಡಬೇಕು ಈ ಥರ ಪೆನ್ಸಿಲ್ ತೊಗೊಂಡು. ಓಕೆ, ಈ ಥರ ಬೆಂಡ್ ಆಗಬೇಕು. ಓಕೆ ಓಕೆ, ಸೊ ಈ ಥರ ಇದ್ರೊಳಗೆ ಗಮ್ ಹಾಕಿ ಇಲ್ಲಿಡಬೇಕು. ಇದಿಟ್ಟಾಗಿ ಮೇಲೆ ನೆಕ್ಸ್ಟು ಇದನ್ನು ಹೀಗೆ ಸ್ಟಿಕ್ ಮಾಡೋಣ, ಗಮ್ ಹಾಕಿ ಸ್ಟಿಕ್ ಮಾಡೋಣ. ಓಕೆ ಓಕೆ, ಸೊ ಇದು ಸುತ್ತಲಿಗೂ ಗಮ್ ಹಾಕಿದ್ದೀನಿ. ಈಗ ಇದನ್ನು ಇಕ್ತಾ ಇದ್ದೀನಿ. ನಮ್ಮದು ಫ್ಲವರ್ ಬಾಸ್ಕೆಟ್ ರೆಡಿ ಆಯಿತು. ಇದ್ರಾಗೆ LED light ಹಾಕಿಟ್ಟು ತೋರಿಸ್ತೀನಿ. ಓಕೆ.